Hi hello ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಲ್ವಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ನನ್ನ ಒಂದು ಬ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಸ್ಯಾಟರ್ಡೇ ಫಜೀತಿ day and my memorable day ಅಂತಲೇ ಹೇಳ್ಬೋದು. ಸೊ ಇವತ್ತು ನನಗೆ ತುಂಬಾ ಸ್ವೀಟ್ ಮೆಮೊರೀಸ್ ಕೊಟ್ಟಿರುವಂಥ ದಿನ. ಸೊ ಅದನ್ನು ಇವತ್ತು ನಾನು ಚಿಕ್ಕದಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸ್ನೇಹಿತರೆ, ನಾನು ನಿನ್ನೆ ಒಂದು ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೆ. ಸೊ ಮಾವನಿಗೆ ಹೆಲ್ತ್ ಅಪ್ಸೆಟ್ ಆಗಿದೆ, ಸೊ ಊರಿಗೆ ಬಂದಿದ್ದಾರೆ ಅಂತೇಳಿ. ಮಾವ ಊರಿಗೆ ಬಂದು ಎರಡು ದಿನ ನಾನು ಯಾವುದೇ ವಿಡಿಯೋನೂ ಮಾಡೋದಕ್ಕಾಗಲಿಲ್ಲ. ಸೊ ಯಾಕೆಂದರೆ ನನಗೆ ಮಾವನ ಬಗ್ಗೆ ತುಂಬಾ ಟೆನ್ಷನ್ಸ್ ಇತ್ತು. ಸೊ ಅವರಿಗೆ ಅವಾಗವಾಗ ಬಿಸಿ ಬಿಸಿ ಅಡುಗೆ ಮಾಡಿಕೊಡೋದು, ನಮ್ಮ ಮನಸ್ಸಲ್ಲಿ ಏನು ಅಂತಂದರೆ ಬೇಗ ಅವರಿಗೆ ಹುಷಾರಾಗಬೇಕು, ಯಾವಾಗ ಅವ್ರಿಗೆ ಹುಷಾರಾಗುತ್ತೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಸೊ ಅಂಥ ಇಂಥ ವಿಷಯ ಅಲ್ಲ ನೋಡಿ, ಮೂಗಲ್ಲಿ ಬ್ಲಡ್ ಬರ್ತಿರೋ ಕಾರಣ ನನಗೆ ಸಿಕ್ಕಾಪಟ್ಟೆ ಟೆನ್ಷನ್, ಯಾವುದೇ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತಾನೆ ಇರಲಿಲ್ಲ. ಸೊ ಇವತ್ತು ಸ್ಯಾಟರ್ಡೆ, ಬಟ್ ಮಾವ ಒಂದು ತ್ರೀ ಫೋರ್ ಡೇಸ್ ಇದ್ರೂ ಕೂಡ ಇವತ್ತು ಟೂ ಡೇಸಿಂದ ಒಂದು ಸ್ವಲ್ಪ ಚೆನ್ನಾಗಿದ್ದರು. ಸೊ ಹಾಗಾಗಿ ಇವತ್ತು ನಾನು ಖುಷಿ ಖುಷಿಯಿಂದ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡಿದೆ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ನಾನೇನು ಮಾಡಿದೆ ಅಂತಂದರೆ ಬೆಳಗ್ಗೆ ಎದ್ದು ಉಪ್ಪಿಟ್ಟು ಮಾಡಿದೆ. ಸೊ ಮಾವ ಬಂದಾಗಿಂದ ಏನೂ ಟಿಫನೇ ಮಾಡಿರಲಿಲ್ಲ, ಬರೀ ರೊಟ್ಟಿ ನೈಟಿಗೆ ಮುದ್ದೆ ಇಷ್ಟೇ ಮಾಡ್ಕೊಳ್ತಾ ಇದ್ದೆ. ಬಟ್ ಇವತ್ತು ಸ್ಯಾಟರ್ಡೆ ಮಕ್ಕಳನ್ನ ಸ್ಕೂಲಿಗೆಲ್ಲ ಕಳ್ಸೋದಿರ್ತೈತೆ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಸೊ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಮನೆಗೆ ಬರೋ ಅಷ್ಟರಲ್ಲಿ ಒಂಬತ್ತು ಗಂಟೆ ಆಯಿತು. ಸೊ ನನ್ನ ಮಗ ಸೆವೆನ್ ತರ್ಟಿಗೆ ಹೋಗ್ತಾನೆ, ನನ್ನ ಮಗಳು ಬಂದುಬಿಟ್ಟು ಎಂಟು ನಲ್ವತ್ತಕ್ಕೆ ಹೋಗ್ತಾಳೆ. ಸೊ ಅವಳನ್ನು ಬಿಟ್ಟು ಮನೆಗೆ ಬರೋ ಅಷ್ಟರಲ್ಲಿ ಒಂಬತ್ತು ಗಂಟೆ ಆಗಿತ್ತು. ಬಂದ ತಕ್ಷಣ ಬಟ್ಟೆನೆಲ್ಲ ನೆನೆಸಿಟ್ಬಿಟ್ಟೆ. ಸೊ ಯಾಕಂದರೆ ಇವತ್ತು ಸ್ವಲ್ಪ ನಾನು ಊರಿಗೂ ಹೋಗೋ ಹೋಗೋದಿರೋ ಕಾರಣ ಬಟ್ಟೆನೆಲ್ಲ ಫಸ್ಟು ನೆನೆಸಿಟ್ಬಿಟ್ಟು ಮಾವನಿಗೆ ಟಿಫನ್ ಹಾಕ್ಕೊಡ್ತೀನಿ ಬಾ ಮಾವ ಅಂತ ಹೇಳ್ಬಿಟ್ಟು ಕರೆದೆ. ಬಟ್ ನಮ್ಮ ಮಾವ ಅದೇ ಎಕ್ಸೆಸ್ ಆಫ್ ಹೀಟಾಗಿ ಮೂಗಲ್ಲಿ ಬ್ಲಡ್ ಬರ್ತಿರೋ ಕಾರಣ ಮಾವಂಗೆ ಒಂದು ಸ್ವಲ್ಪ ಭಯ, ಉಪ್ಪಿಟ್ಟು ತಿಂದುಬಿಟ್ರೆ ಮತ್ತೆ ಎಲ್ಲಿ ಹೀಟ್ ಸ್ಟಾರ್ಟ್ ಆಗಿಬಿಡುತ್ತೋ, ಮತ್ತೆ ನನಗೆ ಎಲ್ಲಿ ಬ್ಲಡ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮಾವ ಇಲ್ಲವ ನನಗೆ ಉಪ್ಪಿಟ್ಟು ಬೇಡ, ನನಗೆ ರೊಟ್ಟಿನೇ ಮಾಡಿಕೊಟ್ಬಿಡು ಅಂತ ಹೇಳಿದರು. ಸೊ ಇನ್ನೇನು ಮಧ್ಯಾಹ್ನಕ್ಕೆ ಸಪ್ರೇಟ್ ಎರಡೆರಡು ಅಡುಗೆ ಅಂತ ಹೇಳ್ಬಿಟ್ಟು ನಾನು ಮಧ್ಯಾಹ್ನಕ್ಕೂ ಆಗತ್ತೆ ಅಂತ ಹೇಳ್ಬಿಟ್ಟು ರೊಟ್ಟಿ ಹಾಕ್ಕೊಂಡೆ. ಅದ್ರ ಜೊತೆ ಅವರೆಕಾಳು ಚಟ್ನಿ ಥರ ಮಾಡ್ಕೊಂಡಿದ್ದೀನಿ. ಒಳ್ಳೆ ಸಖತ್ತಾಗಿರುತ್ತೆ ಟೇಸ್ಟು, ತುಂಬಾ ಸಿಂಪಲ್ಲಾಗಿರುತ್ತೆ ಅವರೆಕಾಳು ಚಟ್ನಿ ಮಾಡೋದು. ಏನಿಲ್ಲ, ಖಾರದ ಚಟ್ನಿ ಮನೇಲಿತ್ತು, ಸ್ವಲ್ಪ ಎಣ್ಣೆ ಇಟ್ಕೊಂಡು ಅದಕ್ಕೆ ಸಾಸಿವೆ ಹಾಕಿಬಿಟ್ಟು ಒಂದು ಈರುಳ್ಳಿ ಹೆಚ್ಚಾಕಿದೆ, ಟೊಮೊಟೊ ಹಣ್ಣಿದ್ರೆ ಅದನ್ನು ಕೂಡ ಹಾಕಿಬಿಟ್ಟು ಬೇಯಿಸಿರ್ತಕ್ಕಂಥ ಅವರೆಕಾಳನ್ನ ಹಾಕಿ ಉಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ಅವರೆಕಾಳು ಚಟ್ನಿ ರೆಡಿ ಆಯಿತು. ಅದಾದಮೇಲೆ ನನ್ನ ಮಗನ ಸ್ಕೂಲಲ್ಲೂ ಕೂಡ ಇವತ್ತು ಒಂದು ಮೀಟಿಂಗ್ ಇತ್ತು. ಅಂತಂದರೆ ತಾಯ್ಕೊಂಡ ಕ್ಲಾಸಿಂದು ಕಾಂಪಿಟೇಷನ್ ಇತ್ತಂತೆ. ಸೊ ಹಾಗಾಗಿ ಅದಕ್ಕೆ ಅವರು ಒಂದು ಮೀಟಿಂಗ್ ಅಂತ ಹೇಳಿ ಕರೆದಿದ್ರು. ಸೊ ಅದು ಬಂದುಬಿಟ್ಟು ಲೆವೆನ್ ತರ್ಟಿಗಿತ್ತು. ನನ್ನ ಪ್ಲ್ಯಾನ್ ಏನಿತ್ತು ಅಂತಂದರೆ, ಒಂಬತ್ತು ಗಂಟೆ ತಿಂಡಿ ತಿನ್ನೋಕೆ ಕೂತ್ಕೊಂಡ್ರೆ ಒಂಬತ್ತು ಕಾಲಿಗೆಲ್ಲ ಮುಗ್ದುಬಿಡುತ್ತೆ. ಒಂಬತ್ತು ಕಾಲಿಂದ ಹತ್ತು ಗಂಟೆ ತನಕ ಬಟ್ಟೆ ಎಲ್ಲ ವಾಶ್ ಮಾಡಾಗತ್ತೆ. ಅದಾದಮೇಲೆ ನೆಲ ಒರೆಸ್ಕೊಂಡು ಸ್ನಾನ ಪೂಜೆ ಎಲ್ಲ ಮಾಡಿಕೊಂಡು ಸ್ವಲ್ಪ ಪಾತ್ರೆ ಇತ್ತು, ಅದೆಲ್ಲ ತೊಳ್ಕೊಳ್ಳೋ ಅಷ್ಟರಲ್ಲಿ ಹನ್ನೊಂದುವರೆ ಆಗುತ್ತೆ, ಹನ್ನೊಂದು ಕಾಲು ಆಗುತ್ತೆ. ಅದಾದಮೇಲೆ ಮಗನದು ಮೀಟಿಂಗ್ ಮುಗಿಸ್ಕೊಂಡು ಬಂದು ಆಮೇಲೆ ಊಟಕ್ಕೇನಾದರೂ ಬಿಸಿ ಬಿಸಿಯಾಗಿ ಮಾಡಿಬಿಟ್ಟು, ಇವತ್ತು ನನ್ನ ಮಗಳ ಸ್ಕೂಲಲ್ಲೂ ಕೂಡ ಒಂದು ಫಂಕ್ಷನ್ ಇದೆ. ಅದೇನಿಲ್ಲ, ಪೇರೆಂಟ್ಸ್ ಡೇ ಅಂತ ಹೇಳ್ಬಿಟ್ಟು ಸೆಲೆಬ್ರೇಷನ್ ಮಾಡ್ತಾರೆ. ಪೇರೆಂಟ್ಸ್ ಡೇ ಅಂತಂದರೆ ಅವ್ರಿಗೆ ಪರ್ಟಿಕ್ಯುಲರಾಗಿ ಕೆಲವೊಂದಿಷ್ಟು ಸಾಂಗ್ಸ್ನ ಕೊಟ್ಟಿರ್ತಾರೆ, ಅದ್ರ ಜೊತೆಗೆ ಕೆಲವೊಂದಿಷ್ಟು ಗೇಮ್ಸ್ ಕೂಡ ಇರುತ್ತೆ. ಇದನ್ನೆಲ್ಲ ನಾನು ಹಿಂದಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಒಂದು ಎರಡು ವೀಡಿಯೋ ಆಲ್ರೆಡಿ ಒಂದು ಟೂ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಫನ್ನಿಯಾಗಿರುತ್ತೆ. ಏಜ್ ಲಿಮಿಟ್ ಇಲ್ಲದೆ ತುಂಬಾ ಮನಸ್ಸು ಬಿಚ್ಚಿ ಎಲ್ಲರೂ ಡ್ಯಾನ್ಸ್ ಮಾಡುವಂಥ ಒಂದು ಪ್ರೋಗ್ರಾಮ್ ಇರುತ್ತೆ. ಸೊ ಇದು ಬಂದುಬಿಟ್ಟು ಒಂದೂವರೆಗಿತ್ತು. ಈ ಒಂದು ಪ್ರೋಗ್ರಾಮ್ನ ಮಿಸ್ ಮಾಡೋ ಹಾಗೆ ಇರಲಿಲ್ಲ. ಯಾಕೆ ಅಂತಂದರೆ ನನ್ನನ್ನು ಕೂಡ ಗೆಸ್ಟಾಗಿ ಇನ್ವೈಟ್ ಮಾಡಿದರು. ಸೊ ಅದಕ್ಕೆ ಹೇಳಿದ್ದು ಇವತ್ತು ನನಗೆ ತುಂಬಾ ಮೆಮೊರೇಬಲ್ ಡೇ ಅಂತ ಹೇಳಿ. ನಾನು ಬಂದುಬಿಟ್ಟು ಮೈಕ್ ಹಿಡಿದು ಮಾತಾಡಿದ್ದು ಯಾವಾಗ ಅಂತಂದರೆ ನಾಲ್ಕನೇ ಕ್ಲಾಸು ಏನು ಐದನೇ ಕ್ಲಾಸ್ ಇದ್ನೋ ಅಥವಾ ಮೂರನೇ ಕ್ಲಾಸ್ ಇದ್ನೋ ಗೊತ್ತಿಲ್ವ, ಆವಾಗ ಒಂದು ಭಾಷಣ ಮಾಡಿದ್ದು. ಅದು ಬಿಟ್ಟರೆ ಇವತ್ತೇ ಫಸ್ಟ್ ಟೈಮ್ ನಾನು ಮೈಕ್ ಹಿಡಿದು ಒಂದೆರಡು ಮಾತುಗಂತ ಆಡಿದ್ದು. ಸೊ ಈ ಒಂದು ಫಂಕ್ಷನ್ನಿಗೆ ನಾನು ಸಿಕ್ಕಾಪಟ್ಟೆ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಈ ಟೈಮ್ಗೆ ಈ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ ಟೈಮಿಗೆ ಬರೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಬಟ್ ನಾನು ಬಟ್ಟೆ ಎಲ್ಲ ವಾಶ್ ಮಾಡೋ ಅಷ್ಟರಲ್ಲೇ ಹನ್ನೊಂದು ಕಾಲಾಗಿತ್ತು. ಸ್ನಾನ ಕೂಡ ಮಾಡ್ಕೊಳ್ಳಿಲ್ಲ, ಹಾಗೆ ಹೋಗ್ಬಿಟ್ಟು ನನ್ನ ಮಗನ ಸ್ಕೂಲಲ್ಲಿ ಮೀಟಿಂಗ್ ಮುಗಿಸ್ಕೊಂಡು ಅಲ್ಲಿಂದ ಬಂದು ಸ್ನಾನ ಪೂಜೆ ಮಾಡಿಕೊಂಡು ಅರಾಬರಿ ಅಂತ ತಿಂಡಿ ತಿನ್ಕೊಂಡು ಇವತ್ತು ನಾನು ಟಿಫನ್ ಮಾಡಿದ್ದೆ ಒಂದು ಗಂಟೆಗೆ. ಸೊ ಟಿಫನ್ ಎಲ್ಲ ಮುಗಿಸ್ಕೊಂಡು ರೆಡಿ ಆಗಿಬಿಟ್ಟು ಸೊ ಈ ಒಂದು ಪೇರೆಂಟ್ಸ್ ಒಂದು ಫಂಕ್ಷನ್ಗೂ ಕೂಡ ಬಂದೆ. ನಾನು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಮ್ಯಾಮ್ಗೆ ಹೇಳಿದ್ದೆ. ಬಟ್ ಮ್ಯಾಮ್ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಇಲ್ಲ ಬನ್ನಿ ಪ್ಲೀಸ್ ಬನ್ನಿ ಅಂತ ಹೇಳಿ. ಯಾಕೆ ನಾನು ಬರಲ್ಲ ಅಂತಂದರೆ ಮಾವಂಗೆ ಹೆಲ್ತ್ ಅಪ್ಸೆಟ್ ಆಗಿತ್ತಲ್ವ, ಸೊ ಅದೇ ಒಂದು ಟೆನ್ಷನಲ್ಲಿ ನಾನು ಇರುವಾಗ ನಾನು ಬಂದಿಲ್ಲಿ ಏನು ಮಾತಾಡಬೇಕು ಅಂತಲೂ ಕೂಡ ಗೊತ್ತಾಗ್ತಿರ್ಲಿಲ್ಲ. ಹಾಗಾಗಿ ನಾನು ಮ್ಯಾಮ್ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ, ಇಲ್ಲ ಬನ್ನಿ ನಾನು ನಿಮಗೆ ಇನ್ವೈಟ್ ಮಾಡಿ ಆಗಿದೆ ಅಲ್ವಾ ಆಗಲೇ ಅಂತ ಹೇಳ್ಬಿಟ್ಟು ನನ್ನ ಮಗಳ ಒಂದು ಮ್ಯಾಮ್ ಕೂಡ ಹೇಳಿದರು. ಸೊ ಹಾಗಾಗಿ ನನಗೆ ಇದೊಂದು ಗುಡ್ ಆಪರ್ಚುನಿಟಿ ಅಂತಲೂ ಕೂಡ ಅನ್ನಿಸ್ತು. ಸೊ ಹಾಗಾಗಿ ನಾನು ಕೂಡ ಬಂದು ನನಗೆ ಈ ಸ್ಕೂಲ್ ಬಗ್ಗೆ ಇರುವಂಥ ಒಳ್ಳೊಳ್ಳೆ ಅನುಭವಗಳನ್ನ ಶೇರ್ ಮಾಡಿಕೊಂಡೆ. ನಾನು ನಿಮಗೆ ಎಷ್ಟೋ ಸರಿ ನನ್ನ ಮಕ್ಕಳನ್ನ ನಾನು ಹೇಗೆ ಓದಿಸ್ತೀನಿ ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾನೆ ಇರ್ತೀನಿ. ಸೊ ಅವರು ಅಷ್ಟೊಂದು ಒಳ್ಳೆ ಪರ್ಸೆಂಟೇಜ್ ತೆಗೆಯೋದಕ್ಕೆ, ಅವರು ಒಳ್ಳೊಳ್ಳೆ ರ್ಯಾಂಕಲ್ಲಿರೋದಕ್ಕೆ ಏನೆಲ್ಲ ಕಾರಣಗಳು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ ನನಗೆ ಈ ಒಂದು ಸ್ಕೂಲಿಂದನೇ fifty percent above eighty percent ಅಂತಲೇ ಹೇಳ್ಬೋದು. ಸೊ ಏಯ್ಟಿ ಪರ್ಸೆಂಟಷ್ಟು ನನಗೆ ಈ ಸ್ಕೂಲಿಂದನೇ ಒಳ್ಳೊಳ್ಳೆ ಪ್ಲ್ಯಾನ್ಸ್ಗಳು ನನಗೆ ಸಿಕ್ಕಿದ್ದು. ಸೊ ನಾನು ಒಬ್ಬ ಟೀಚರಾಗಿ ವರ್ಕ್ ಮಾಡಿದ್ರು ಕೂಡ ಇಂಗ್ಲೀಷ್ ಮೀಡಿಯಮ್ಮಲ್ಲಿ ಓದೋಂಥ ಮಕ್ಕಳಿಗೆ ಹೇಗೆ ನಾನು ಅವ್ರಿಗೆ ಟೀಚ್ ಮಾಡ್ಬೋದು, ನಾನು ಹೇಗೆ ನನ್ನ ಮಕ್ಕಳನ್ನ ಓದಿಸ್ಬೋದು ಅಂತ ಹೇಳಿ.
ನನಗೆ ಗೊತ್ತಾಗಿದೆ ನಾನು ಈ ಸ್ಕೂಲ್ಗೆ ಒಂದು ಪೇರೆಂಟ್ಸ್ ಮೀಟಿಂಗ್ ಅಂತ ಅಟೆಂಡ್ ಮಾಡಿದ್ಮೇಲೆ. ಸೊ ಹಾಗಾಗಿ ಅಲ್ಲಿ ನನಗೆ ಸಿಕ್ಕಂಥ ಒಳ್ಳೊಳ್ಳೆ ಅನುಭವಗಳನ್ನ ಶೇರ್ ಮಾಡಿಕೊಂಡೆ. ಅದ್ರ ಜೊತೆಗೆ ನಾನು ಹೈಸ್ಕೂಲ್ಗೆ ಹೋಗಬೇಕಾದ್ರೆ, ನಾನು ಕಾ ಮತ್ತು ಪ್ರೈಮರಿಯಲ್ಲಿ ಓದಬೇಕಾದ್ರೆ, ಸೊ ನನ್ನ ಒಂದು ಅನುಭವಗಳು ಹೇಗಿತ್ತು, ಸೊ ನಮ್ಮ ನಮಗೆ ಆವಾಗ ಟೀಚರ್ಸ್ ಹೇಗಿದ್ದರು, ಅವ್ರು ಕೊಟ್ಟಂಥ ಏಟ್ಗಳು ಹೇಗಿತ್ತು, ಸೊ ಅದರಿಂದ ನಾವೇನೇನೆಲ್ಲ ಬದಲಾವಣೆಗಳನ್ನ ಕಂಡ್ವಿ, ಅದನ್ನೆಲ್ಲ ನಾನಿವತ್ತು ಶೇರ್ ಮಾಡಿಕೊಂಡೆ. ತುಂಬ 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 ಮಾತಾಡಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದು. ಬಟ್ ಹೇಳಿದ್ವಲ್ವ, ನಾನು ಮೈಕ್ ಹಿಡಿದಿದ್ದೆ ಫೋರ್ತ್ ಆ್ಯಂಡ್ ಫಿಫ್ತ್ ಸ್ಟ್ಯಾಂಡರ್ಡಿಗೆ. ಬಟ್ ಇವತ್ತೇ ಹಿಡಿದಿರೋದ್ರಿಂದ ನನಗೆ ಒಂಥರ ಮನಸ್ಸಲ್ಲಿ ಏನೋ ಭಯ ಸ್ಟಾರ್ಟ್ ಆಗ್ಬಿಟ್ಟು ಕೈ ಕಾಲು ಎಲ್ಲ ನಡ್ಕಾನೇ ಸ್ಟಾರ್ಟ್ ಆಗೋಯ್ತು. ಸೊ ಹಾಗಾಗಿ ತಿಳಿದ ಮಟ್ಟಿಗೆ ತಕ್ಕ ಮಟ್ಟಿಗೆ ನನ್ನ ಒಂದೆರಡು ಮಾತುಗಳನ್ನ ಮುಗಿಸಿ ಮನೆಗೆ ಬಂದೆ. ಸೊ ಮನೆಗೆ ಬಂದ ತಕ್ಷಣ ಯಾಕೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಹೊಟ್ಟೆ ನೋವ್ತಾಯಿತ್ತು. ಒಂದು ಅರ್ಧ ಗಂಟೆ, ಒಂದು ಮುಕ್ಕಾಲು ಗಂಟೆ ಸುಧಾರಿಸ್ಕೊಂಡೆ. ಅಲ್ಲಿಗೆ ಮೂರುವರೆನೇ ಆಗೋಯಿತು. ಸೊ ಮೂರುವರೆ ಆದಮೇಲೆ ಸೊ ಊರಿಗೆ ಹೊರಡಬೇಕಿತ್ತು. ಇವತ್ತು ಅಮ್ಮ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡೆ. ಸೊ ಯಾಕೆ ಸಡನ್ನಾಗಿ ಅಮ್ಮ ಮನೆಗೆ ಅಂತಂದರೆ, ತುಂಬ ದಿನಗಳಾಗಿತ್ತು ಸ್ನೇಹಿತರೆ, ಅಮ್ಮ ಮನೆಗೆ ಹೋಗಲೇ ಇಲ್ಲ. ಅಮ್ಮ ತುಂಬ ಸಾರಿ ಕರೀತಾಯಿದ್ರು, ಮನೆಗೆ ಬಂದೇ ಇಲ್ಲ ಬಾ, ಮನೆಗೆ ಬಂದೇ ಇಲ್ಲ ಬಾ ಅಂತ ಹೇಳ್ಬಿಟ್ಟು ಕರೀತಾಯಿದ್ರು. ಸೊ ಹಾಗಾಗಿ ಇವತ್ತು ಹೋಗೋಣ ಅಮ್ಮ ಮನೆಗೆ ಅಂತ ಅಂದ್ಕೊಂಡೆ. ಮಾವನು ಕೂಡ ಹುಷಾರಾಗಿರೋ ಕಾರಣ ಊರಿಗೆ ಹೊರಡ್ತೀನಿ ಅಂತ ಹೇಳಿದರು. ಮಾವನಿಗೆ ನಾನು ರಾಣೆಬೆನ್ನೂರಲ್ಲಿ ಬಸ್ ಹತ್ತಿಸಿ ಬಂದೆ. ಯಾಕೆಂದರೆ ನಮ್ಮ ಮಾವನಿಗೆ ಯಾವುದೇ ಬಸ್ಸಲ್ಲಿ ಓಡಾಡೋ ಅಭ್ಯಾಸ ಇಲ್ಲ. ಹಾಗಾಗಿ ಅವ್ರ ಊರಿಗೆ ಹೋಗೋ ಡೈರೆಕ್ಟ್ ಬಸ್ ಬಂದ್ಬಿಟ್ಟು ಫೈವ್ ಫೈವ್ ಓ ಕ್ಲಾಕ್ದು ಅಲ್ಲೇ ಮಿಸ್ಸಾಗಿ ಹೋಗಿತ್ತು. ಹಾಗಂತ ಹೇಳ್ಬಿಟ್ಟು ಅವ್ರ ಊರಿಗೆ ನೇಯರ್ ಆಗೋ ಥರ ಒಂದು ಊರಿದೆ. ಸೊ ಅಲ್ಲಿಗೆ ಬಸ್ಸು ರೆಗ್ಯುಲರಾಗಿ ಓಡಾಡ್ತಿರ್ತಾರೆ. ರೆಗ್ಯುಲರಾಗಿ ಅಂದರೆ ಟೈಮಿಂಗ್ಸ್ ಇರುತ್ತೆ. ಸಿಕ್ಸ್ ತರ್ಟಿಗಿತ್ತು ಬಸ್ಸು. ಸೊ ನಾನು ಸಿಕ್ಸ್ ತರ್ಟಿವರೆಗೂ ನಿಂತ್ಕೊಂಡ್ರೆ ನನಗೆ ಮತ್ತೆ ಬಸ್ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೊಬ್ಬ ಕಾಲೇಜ್ ಹುಡುಗಿ ಇದ್ಲು, ಪಾಪ ಅವಳಿಗೆ ನಮ್ಮ ಮಾವನ ಜವಾಬ್ದಾರಿ ವಹಿಸಿದೆ. ಸೊ ಅವಳು ಕೂಡ ಅದೇ ಊರಿಗೆ ಹೋಗ್ತಿರೋ ಕಾರಣ ಅವಳು ಬಂದ್ಬಿಟ್ಟು, ಇಲ್ಲ ಅಕ್ಕ ನಾನು ಕರ್ಕೊಂಡು ಹೋಗ್ತೀನಿ, ಸೊ ನೀವು ಹೋಗಿ ಅಂತ ಹೇಳಿದರು. ನಮ್ಮ ಮಾವಂಗೆ ದುಡ್ಡಿಂದು ಅಷ್ಟೊಂದಾಗಿ ಗೊತ್ತಾಗಲ್ಲ ಅಂತೇಳಿ ಇಷ್ಟೇ ಅಮೌಂಟ್ ಕೊಡಿ ಅಂತ ಹೇಳಿ ಮಾವನ ಕೈಲಿ ದುಡ್ಡು ಕೊಟ್ಬಿಟ್ಟು ಅವ್ರಿಗೆ ಹೇಳಿ ಅವ್ರ ಜವಾಬ್ದಾರಿ ವಹಿಸಿ ನಾನು ಕೂಡ ಬಸ್ಸಿಗೆ ಬಂದೆ. ಸೊ ನಾನು ಎಷ್ಟೇ ಬೇಗ ಬಂದರೂ ಕೂಡ ನನಗೆ ಬಸ್ ಮಿಸ್ ಆಯಿತು. ಸೊ ಈ ಬಸ್ ಬಂದುಬಿಟ್ಟು ಲಾಸ್ಟ್ ತಡಸ ಹೋಗುತ್ತೆ. ತಡಸದಿಂದ ಇನ್ನೂ ಅರ್ಧ ದಾರಿ ಇರುತ್ತೆ ನಮ್ಮೂರು. ಸೊ ಅಲ್ಲಿಗೆ ನಮ್ಮ ತಮ್ಮನ ಫೋನ್ ಮಾಡಿ ಕರೆಸ್ಕೊಂಡೆ. ಇವತ್ತು ಬ್ಯಾಡಗಿ ಸಂತೆ ಇರೋ ಕಾರಣ ಸೊ ಸಂತೆ ಮಂಡಕ್ಕಿ ಇತ್ತು. ಸೊ ನನಗದಂತೂ ನೋಡಿದ ತಕ್ಷಣ ಬಾಯಲ್ಲೆಲ್ಲ ನೀರು ಬಂತು. ನಾವು ಅವಾಗ ಸಂತೆ ಮಾಡುವಾಗ ಪ್ರತಿ ವಾರ ಸಂತೆ ಮಂಡಕ್ಕಿ ಇಲ್ಲದೆ ಸಂತೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಫುಲ್ ಫೀಲೇ ಆಗ್ತಿರಲಿಲ್ಲ. ಸೊ ಅದು ಮಂಡಕ್ಕಿ ನೋಡಿದ ತಕ್ಷಣ ಒಂದು ಮೆಮೊರೀಸ್ ಬಂತು ನನಗೆ. ಹಾಗೆ ಸ್ನೇಹಿತರೆ, ಅಮ್ಮ ಮನೇಲೂ ಕೂಡ ಒಂದು ಮುದ್ದಾದ ಕರು ಹುಟ್ಟಿದೆ. ಸೊ ರೀಸೆಂಟಾಗಿ ಹುಟ್ಟಿರೋದು. ಇದ್ರ ಕತೆ ಏನು ಅಂತ ಹೇಳ್ಬಿಟ್ಟು ನಾನು ನಿಮಗೆ ನಾಳೆ ಹೇಳ್ತೀನಿ. ಸೊ ಇದ್ರದ್ದು ಒಂದು ಒಳ್ಳೆ ಕತ್ ಸ್ಟೋರಿನೇ ಇದೆ ಈ ಕರು ಹಾಕಿರೋದ್ರಲ್ಲಿ. ಈ ಕರುಗೆ ಒಂದು ಬ್ಯೂಟಿಫುಲ್ ನೇಮ್ನ ಇಟ್ಟಿದ್ದೀವಿ. ಅದನ್ನೆಲ್ಲ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ಆ ಕರು ನೋಡಿ ಎಷ್ಟು ಸೀರಿಯಸ್ ಆಗಿ ಟಿ ವಿ ನೋಡ್ತಿದೆ ಅಂತಂದರೆ, ಇವಾಗ ಮನುಷ್ಯರು ಮಾತ್ರ ಅಲ್ಲ, ಕರು ದನಕರುಗಳು ಕೂಡ ಟಿ ವಿ ಮೇಲೆ ಅಷ್ಟೊಂದು ಅಟ್ಯಾಚ್ಡ್ ಆಗಿಬಿಟ್ಟಿದ್ದಾವೆ. ಸೊ ಇವತ್ತೇ ಫಸ್ಟ್ ಟೈಮ್ ಇದನ್ನು ಈ ಕಡೆ ಕರ್ಕೊಂಡು ಬಂದಿರೋದು. ಇದು ದನಿನ ಮನೆಯಲ್ಲೇ ಇತ್ತು. ಫಸ್ಟ್ ಟೈಮ್ ನಮ್ಮ ತಮ್ಮ ನಾನು ಬಂದಿದ್ದೇನೆ ಅಂತ ಹೇಳ್ಬಿಟ್ಟು ಕರ ಎತ್ಕೊಂಡ್ಬಂದ್ಬಿಟ್ಟು ಒಳಗಡೆ ಬಿಟ್ಟಿದ್ದಾನೆ. ಇನ್ನೊಂದು, ನನ್ನ ತಮ್ಮನಿಗೆ ದನಕರುಗಳಾಗಿರ್ಬೋದು, ನಾಯಿಗಳಾಗಿರ್ಬೋದು ತುಂಬ ಅಟ್ಯಾಚ್ ಆಗುತ್ತೆ. ಸೊ ನೋಡಿ, ಇವಾಗ ಅವನು ಎಲ್ಲೆಲ್ಲೆಲ್ಲ ಟರ್ನ್ ಆಗ್ತಾನೋ ಅಲ್ಲಲ್ಲಿ ಅವನು ಕರಿಯೋದೇ ಬೇಡ, ಸೊ ಸುಮ್ಮನೆ ಹೋಗ್ತಾ ಇರುತ್ತೆ. ಅವ್ನು ಎಲ್ಲೆಲ್ಲಿ ಹೋಗ್ತಾನೋ, ಅವ್ನು ಓಡಿದ್ರೆ ಓಡುತ್ತೆ, ಅವ್ನು ನಿಂತ್ಕೊಂಡ್ರೆ ನಿಂತ್ಕೊಳ್ಳುತ್ತೆ. ಸೊ ಅಷ್ಟೊಂದು ಅಟ್ಯಾಚು. ಸೊ ಇವಾಗ ಜಸ್ಟ್ ಇದು ಇಳಿದಿದ್ದು ಯಾವಾಗ ಅಂತಂದರೆ ಒನ್ ವೀಕ್ ಆಯಿತು ಸ್ನೇಹಿತರೆ. ಸೊ ಅಂದರೆ ನಾಳೆ ಒನ್ ವೀಕ್ ಆಗುತ್ತೆ. ಸೊ ಅಂದರೆ ಭಾನುವಾರಕ್ಕೆ ಒನ್ ವೀಕ್ ಆಗುತ್ತೆ. ಸೊ ಒನ್ ವೀಕ್ ಕರು ಎಷ್ಟು ಹಚ್ಕೊಂಡ್ಬಿಟ್ಟಿದೆ ನಮ್ಮ ತಮ್ಮನ ಅಂತಂದರೆ ಸಿಕ್ಕಾಪಟ್ಟೆ ಹಚ್ಕೊಂಡ್ಬಿಟ್ಟಿದೆ. ನೋಡಿ, ಇವಾಗ ಅಲ್ಲಿಂದ ಓಡ್ತಾನೆ ಅವನು. ಸೊ ಅದು ಕೂಡ ಓಡಿ ಬರುತ್ತೆ. ನನಗೊಂದು ಭಯ, ಅದು ಹುಚ್ಚು ಒಯ್ದುಬಿಟ್ಟಿತ್ತಲ್ವಾ, ಸೊ ಎಲ್ಲಿ ಬಿದ್ದುಬಿಡುತ್ತೋ ಅನ್ನೋ ಒಂದು ಭಯ ನನಗೆ. ಬಿತ್ತು ಬಿತ್ತು ಅನ್ನೋಷ್ಟ್ರಲ್ಲಿ ನಮ್ಮ ತಮ್ಮ ಹಿಡ್ಕೊಂಡ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹಾಗೆ ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.